Hello everyone, welcome back to my channel. ನಿನ್ನೆ, ಇವತ್ತು, ನಾಳೆ ತುಮಕೂರಲ್ಲಿ ನಮ್ಮೂರ ಹಬ್ಬ ನಡೀತಾ ಇದೆ. ಅದು ನಮ್ಮ ಭದ್ರಮ್ಮ ಚೌಟ್ರಿ ಪಕ್ಕ ಇರೋ ಹೈಸ್ಕೂಲ್ ಗ್ರೌಂಡಲ್ಲಿ. ಸೊ ಇದು ಟೆನ್ ಎ ಎಮ್ಮಿಂದ ಟೆನ್ ಪಿ ಎಮ್ವರೆಗೂ ಇರುತ್ತೆ. ಎಸ್, ಇದು ನೋಡಿ ಎಂಟ್ರೆನ್ಸ್. ಇದು ಸುಮಾರಷ್ಟು ಗೇಮ್ಸ್ ಇಟ್ಟಿದ್ರು ಮಕ್ಕಳಿಗೆ ಅಂತ. ಹಾಗೆ ಒಳಗೋದ್ರೆ ಒಂದು ಮಗು ಅಣ್ಣವರ ಹಾಡು ಹೇಳ್ತಾ ಇದ್ರು, ತುಂಬ ಚೆನ್ನಾಗಿ ಹೇಳ್ತಾ ಇದ್ರು. ಹಾಗೆ ಮುಂದೆ ನೋಡೋದಾದರೆ ಸ್ಟಾಲ್ಗಳೆಲ್ಲ ಹಾಕಿದ್ರು. ಫುಡ್ ಸ್ಟಾಲ್ಸಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಫಸ್ಟು. ಸೊ ಅವರೆಕಾಯಿ ಮತ್ತು ಹಳಸು ಮೇಳ ಅಂತ ಇದ್ದಂಗೆ ನಮಗೆ ಮೈಂಡಲ್ಲಿ ಫಸ್ಟ್ ಬಂದಿದ್ದು ವೆರೈಟೀಸ್ ಆಫ್ ಡಿಶಸ್ ಇರುತ್ತೆ. ಅವರೆಕಾಳು ಮತ್ತು ಹಳಸನ್ನು ಯೂಸ್ ಮಾಡಿ ತುಂಬ ಡಿಶಸ್ ಇರುತ್ತೆ ಅಲ್ಲಿ, ನಾವು ಟೇಸ್ಟ್ ಮಾಡೋದು ಮಾಡಬಹುದು ಅಂತ ಅಂದ್ಕೊಂಡು ಹೋದ್ವಿ. ಬಟ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೇ ಬೇರೆ, ಅಲ್ಲಾಗಿದ್ದೇ ಬೇರೆ. ತುಂಬ ಸ್ಟಾಲ್ಸ್ಗಳಿದ್ವು, ಅದು ಹೆಣ್ಮಕ್ಳಿಗೋಸ್ಕರನೇ ಮಾಡಿದ್ದಾರೆ ಅನ್ನೋ ರೀತಿ ಇದ್ವು ಎಲ್ಲ ಸ್ಟಾಲ್ಗಳನ್ನು. ಶಾಪಿಂಗಿಗೆ ಇನ್ನೊಂದು ಹೆಸರೇ ಹೆಣ್ಮಕ್ಳು ಅಲ್ವಾ? ಸೊ ಯಾರೂ ಕೂಡ ಇಲ್ಲಿಂದ ಏನೂ ಪರ್ಚೇಸ್ ಮಾಡಿಲ್ಲ ನಾನು ಅಂತ ಹೇಳೋ ಹಂಗೆ ಇಲ್ಲ, ಅಷ್ಟು ವೆರೈಟೀಸ್ ಆಫ್ ಐಟಮ್ಸ್ ಇತ್ತು. ಸೊ ಟೆನ್ ರುಪೀಸಿಂದ ಸ್ಟಾರ್ಟ್ ಆಗಿ ಟೆನ್ ತೌಸಂಡ್ ರುಪೀಸ್ ತನಕನೂ ಪರ್ಚೇಸ್ ಮಾಡ್ಬೋದು, ಅಷ್ಟು ಐಟಮ್ಸ್ ಇಲ್ಲಿ ಅವೈಲಬಲ್ ಇತ್ತು. ಕಿಡ್ಸ್ ವೇರ್, ವುಮೆನ್ಸ್ ವೇರ್ ಎಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಆಕ್ಸೆಸರೀಸು ಅಷ್ಟೇ, ಟೆನ್, ಟ್ವೆಂಟಿ, ಥರ್ಟಿ, ಫಿಫ್ಟಿ ಈ ರೇಂಜಿಂದನೂ ಸ್ಟಾರ್ಟ್ ಆಗ್ತಿದೆ ಇಲ್ಲಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಮೆಜಿಷಿಯನ್ ಇವರು ಇವರು ಕೂಡ ಸ್ಟಾಲ್ ಹಾಕಿದ್ರು ಇಲ್ಲಿ. ಸೊ ಎಜುಕೇಷ್ನಲ್ ಮ್ಯಾಜಿಕ್ ಟಾಯ್ಸ್ ಅಂತ ಒಂದು ಕಿಟ್ ರೆಡಿ ಮಾಡಿದ್ದಾರೆ ಇವರು. ಸೊ ಇದರಲ್ಲಿ ಫೋರ್ಟೀನ್ ಗೇಮ್ಸ್ ಇರುತ್ತಂತೆ. ಅದು ಪರ್ಚೇಸ್ ಮಾಡಿದ್ರೆ ಅದು ಯಾವ್ಯಾವ ಥರ ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳಿದ್ರು. ಅವ್ರು ಹೇಳ್ತಾರೆ, "Magic is nothing but the tricks we use" ಅಂತ. ಯಾರ್ಯಾರೆಲ್ಲ ಹೋಗ್ತೀರಾ ಎಲ್ಲರೂ ಈ ಸ್ಟಾಲ್ಗೆ ಒಂದ್ಸಲ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಹಾಗೆ ಮುಂದೆ ಹೋದರೆ ಇಲ್ಲಿ ಒಂದು ಬ್ಲೌಸ್ ಸ್ಟಾಲ್ ಇದೆ. ಸೊ ಇದು ಅವರೇ ಮೆಟೀರಿಯಲ್ ತೊಗೊಂಡು ವರ್ಕ್ ಮಾಡಿ ಸೇಲ್ ಮಾಡ್ತಾರೆ, ನಾವು ಮೆಷರ್ಮೆಂಟಿಗೆ ಹೊಲ್ಸ್ಕೊಬೋದು. ನೆಕ್ಸ್ಟು ಬುಕ್ ಸ್ಟಾಲ್ಸ್ ಎಲ್ಲ ಇತ್ತು. ನೆಕ್ಸ್ಟು ಆರ್ಕಿಡ್ ಸ್ಕೂಲ್ ಕಡೆಯಿಂದ ಒಂದು free of cost activity arrange ಮಾಡಿದರು. ಕಲರಿಂಗ್, ಶೇಡಿಂಗ್ ಎಲ್ಲ ಅರೇಂಜ್ ಮಾಡಿದರು. ನೀವೇನಾದರೂ ಮಕ್ಕಳನ್ನ ಕರ್ಕೊಂಡೋದ್ರೆ ಇಲ್ಲಿ ವಿಸಿಟ್ ಮಾಡಿ. ಇಲ್ಲಿ ಬಟ್ಟೆ ಮತ್ತು ಆಕ್ಸೆಸರೀಸ್ ಸ್ಟಾಲ್ಗಳೇ ಜಾಸ್ತಿ ಇತ್ತು. ಸೊ ನಾನು ಆಗಲೇ ಹೇಳ್ದಾಗೆ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೇ ಬೇರೆ, ಇಲ್ಲ ಆಗಿದ್ದೇ ಬೇರೆ. ಅವರೆಕಾಯಿ ಹಳಸು ಮೇಳ ಅಂತ ಅಂದ ತಕ್ಷಣ ನಮಗೆ ಮೈಂಡಲ್ಲಿ ಬರೋದು ಅವರೆಕಾಯಿ ಮತ್ತು ಹಳಸಿಂದ ಮಾಡಿರುವಂಥ ವೆರೈಟೀಸ್ ಆಫ್ ಫುಡ್ಸ್ ಅಲ್ವಾ? ಬಟ್ ನಮಗೆ ಇಲ್ಲಿ ಟೇಸ್ಟ್ ಮಾಡೋಕ್ಕೆ ಸಿಕ್ಕಿದ್ದು ಎರಡರಿಂದ ಮೂರು ರೆಸಿಪೀಸ್ ಮಾತ್ರ. ಹಳಸಿನಕಾಯಿ ಮಂಚೂರಿ ಒಂದು, ಜೊತೆಗೆ ಅವರೆಬೇಳೆ ಚಿರುಮುರಿ ಒಂದು, ಅದ್ರ ಜೊತೆ ಇನ್ನೊಂದೇನೋ ರೈಸ್ ಐಟಮ್ ಇತ್ತು. ಬೇರೆ ಫುಡ್ ಸ್ಟಾಲ್ಸ್ ಜಾಸ್ತಿ ಇತ್ತು. ಸೊ ನಾವು ಟೇಸ್ಟ್ ಮಾಡಿದ್ದು ಹಳಸಿನಕಾಯಿ ಮಂಚೂರಿ. ಸೊ ಇದೇ ಹಳಸಿನಕಾಯಿ ಮಂಚೂರಿ ತುಂಬ ಟೇಸ್ಟಿಯಾಗಿತ್ತು, ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು ಕೂಡ ಇದು. ಎಲ್ಲರೂ ಇಷ್ಟಪಟ್ಟು ತಿಂದ್ವಿ ನಾವು.
ಇದಾದಮೇಲೆ ಸ್ಟೇಜನ್ನು ಮಕ್ಳಿಗೋಸ್ಕರನೇ ಬಿಟ್ಕೊಟ್ಟಿದ್ರು. ಸೊ ಅವ್ರು ಯಾವ ಸಾಂಗ್ ಕೇಳ್ತಾರೆ ಅದನ್ನು ಪ್ಲೇ ಮಾಡಿ ಅವ್ರಿಗೆ ಡ್ಯಾನ್ಸ್ ಮಾಡ್ಕೊಳ್ಳೋಕ್ಕೆ ಸ್ಟೇಜ್ ಬಿಟ್ಕೊಟ್ಟಿದ್ರು. ಸೊ ಜಿತಾರ್ಥ್ ಕೂಡ ಎರಡು ಸಾಂಗಿಗೆ ಡ್ಯಾನ್ಸ್ ಮಾಡಿದ್ರು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಹೆಸಿಟೇಟ್ ಆದರು, ಆದರೆ ಬೇರೆ ಮಕ್ಕಳೆಲ್ಲ ಆಡೋದು ನೋಡಿ ಇಷ್ಟಪಟ್ಟು ಹೋಗಿ ಅವರೇ ಆಡಿದ್ರು. ತುಂಬ ಖುಷಿಪಟ್ಟರು ಕೂಡ. ಇಲ್ಲಿ ಹಾರ್ಸ್ ರೈಡ್ ಕೂಡ ಇತ್ತು. ಕೊನೆಯಲ್ಲಿ ಜಿತಾರ್ಥ್ ಹಾರ್ಸ್ ರೈಡ್ ಹೋಗಿದ್ರು. ಅದು ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಸುಮಾರಷ್ಟು ಕಾಂಪಿಟೇಷನ್ಸು, ಗೇಮ್ಸ್ ಎಲ್ಲ ಹಾಕಿದ್ರು ಪಾಂಪ್ಲೆಟಲ್ಲಿ. ನಾವು ಹೋದಾಗ ಎಲ್ಲ ಮುಗ್ದೋಗಿತ್ತು ಆಲ್ರೆಡಿ. ಸೊ ಎಲ್ಲ ವಿಸಿಟ್ ಮಾಡಿಕೊಂಡು ಮನೆಗೆ ಬಂದ್ವಿ. ತುಮಕೂರಿಯನ್ಸ್ ಇನ್ನೂ ಯಾರ್ಯಾರೆಲ್ಲ ವಿಸಿಟ್ ಮಾಡಿಲ್ಲ, ಪ್ಲೀಸ್ ಹೋಗಿ ವಿಸಿಟ್ ಮಾಡಿ. ನಾಳೆ ನೈಟ್ ಟೆನ್ ಓ ಕ್ಲಾಕ್ ತನಕ ಇರುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you for watching.